ಅವ್ಯಾವ ಕಾಣದ ಕೈಗಳು ಟಿಕೆಟ್ ಕಟ್ ಮಾಡೋಕ್ಕೆ ಯಾರು ನೇರ ಹೊಣೆ ಹೊತ್ತಾರೆ? ಇವತ್ತು ಅವ್ರಿಗೆ ಟಿಕೆಟ್ ಅವ್ರೇನು ಬಯಸಿದ್ದಿಲ್ಲ.
ಬಿಜೆಪಿ ಟಿಕೆಟ್ ಕೈ ತಪ್ಪಿದ್ದು ಪಕ್ಷದ ತೀರ್ಮಾನ. ಪಕ್ಷದ ಪರನೂ ಇಲ್ಲ, ವಿರುದ್ಧನೂ ಇಲ್ಲ, ತಟಸ್ಥನಿದ್ದೇನೆ. ಟಿಕೆಟ್ ವಂಚಿತ ಮಾಜಿ ಸಂಸದ ಬಿವಿ ನಾಯಕ್ ಹೇಳಿಕೆ. ಮಾಣಿನಗರದ ಸಿಂಧನೂರು ರಸ್ತೆಯಲ್ಲಿರುವ ತಮ್ಮ ನಿವಾಸದಲ್ಲಿ ಮಾಜಿ ಸಂಸದರು ಬಿವಿ ನಾಯಕ್ರವರು ಕಾರ್ಯಕರ್ತರೊಂದಿಗೆ ತಡರಾತ್ರಿ ಸಭೆಯನ್ನ ನಡೆಸಿದರು. ಬೆಳಿಗ್ಗೆ ಸೋಮವಾರದಂದು ಮಾತನಾಡಿದ ಅವರು, ರಾಯಚೂರು ಲೋಕಸಭೆ 2024ರ ಚುನಾವಣೆಗೆ ಕಾರ್ಯಕರ್ತರು, ಅಭಿಮಾನಿಗಳು ಪಕ್ಷಾತೀತವಾಗಿ ಬೆಂಬಲಿಸಲು ಸೂಚಿಸಿದ್ದರು. ಈ ಹಿನ್ನೆಲೆ ನಾನು ಕೂಡ ಟಿಕೆಟ್ ಆಕಾಂಕ್ಷಿಯಾಗಿ ಟಿಕೆಟ್ ಕೇಳಿದ್ದೆ. ಆದರೆ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಪಕ್ಷದ ವರಿಷ್ಠರು ಕೂಡ ಸೂಚನೆಯನ್ನ ನೀಡಿದ್ದರು. ಪಕ್ಷದ ತೀರ್ಮಾನವನ್ನು ನಾನು ಪುರಸ್ಕರಿಸುವುದಿಲ್ಲ, ತಿರಸ್ಕರಿಸುವುದಿಲ್ಲ, ಅವಕಾಶ ಕೊಡುತ್ತೇವೆ ಎಂದು ಹೇಳಿ ಟಿಕೆಟ್ ತಪ್ಪಿಸಿದ್ದಾರೆ. ಹಾಲಿ ಸಂಸದರ ವಿರುದ್ಧ ಕ್ಷೇತ್ರದಲ್ಲಿ ವಿರೋಧ ಅಲೆ ಇದ್ದರೂ ಕೂಡ ಯಾವ ವಿಚಾರದಲ್ಲಿ ಅವರಿಗೆ ಟಿಕೆಟ್ ನೀಡಿದ್ದಾರೆ ಗೊತ್ತಿಲ್ಲ. ಸಾಧಕ ಬಾಧಕಗಳನ್ನು ಯಾವ ರೀತಿ ಪರಿಗಣಿಸಿದ್ದಾರೋ ಹೈಕಮಾಂಡ್ ಗೊತ್ತಿಲ್ಲ. ಪಕ್ಷದ ಪರನೂ ಇಲ್ಲ, ಅಭ್ಯರ್ಥಿ ವಿರುದ್ಧನೂ ಇಲ್ಲ, ತಟಸ್ಥನಿದ್ದೇನೆ. ಮುಂದೆ ಕಾರ್ಯಕರ್ತರ ಸಭೆ ಕರೆದು ಮುಂದಿನ ನಡೆ ಬಗ್ಗೆ ಚರ್ಚಿಸುತ್ತೇನೆ ಎಂದು ಮಾಜಿ ಸಂಸದರು ಬಿವಿ ನಾಯಕ್ ಅವರು ಸುದ್ದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸಿದರು.
ಬರ್ತಾ ಇತ್ತು, ಟಿಕೆಟ್ ಇಲ್ಲ ಸರ್, ಏನು ಅಸಮಾಧಾನ ವ್ಯಕ್ತಪಡಿಸಿದ್ರು?
ಅಸಮಾಧಾನ ಪಕ್ಷದ ತೀರ್ಮಾನದ ಬಗ್ಗೆ ಈಗ ನನ್ನ ಪರ ಇಲ್ಲ, ವಿರೋಧ ಇಲ್ಲ, ಅದ್ರ ಬಗ್ಗೆ ವಿರೋಧ ಇಲ್ಲ.
ಸರ್, ಮತ್ತೆ
ಈಗ ಪಕ್ಷಾತೀತವಾಗಿ ಭಾಳಷ್ಟು ಜನ ನೀವು ನಿಲ್ಲಬೇಕು, ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದರು. ಆದರೆ ಹೈಕಮಾಂಡ್ ಈ ತೀರ್ಮಾನ ತೆಗೆದುಕೊಂಡಿದೆ. ಸಾಧಕ ಬಾಧಕ ಅವ್ರು ಯಾವ ವಿಚಾರದಲ್ಲಿ ಮಾಡಿದ್ದಾರೆ ಗೊತ್ತಿಲ್ಲ. ನಾನಿವಾಗ ತಟಸ್ಥವಾಗಿದ್ದೇನೆ ಅಷ್ಟೇ. ಯಾವ ವಿಚಾರದಲ್ಲಿ ಯಾವುದು ಪರವಾಗಿ ನಾನು ಪರನೂ ವಿರುದ್ಧನೂ ಇಲ್ಲ, ತಟಸ್ಥವಾಗಿ ಇದು ಒಂದು ಇರ್ಬೇಕಂತ ತೀರ್ಮಾನ ತೆಗೆದುಕೊಂಡಿದ್ದೇನೆ.
ಇಂಡಿಪೆಂಡೆಂಟ್ ಏನಾದರೂ ನಿಲ್ಲೋದೇನಾದ್ರು?
ಆ ಥರದ ವಿಚಾರ ಆಲೋಚನೆ ಇಲ್ಲ. ಕಾರ್ಯಕರ್ತರು ಏನು ಅಭಿಪ್ರಾಯ ತೊಗೊಂಡು ಒಳ್ಳೆಯ ಸಮಾನ ಮನಸ್ಕರ ಜೊತೆ ಮಾತಾಡಿ ಏನಂಬುದು ನಾನು ಎಲ್ಲರಿಗೂ ಒಳ್ಳೇದಾಗಬೇಕು ಅದನ್ನು ಬಯಸೋನು ಅಷ್ಟೇ. ಅದನ್ನು ನೋಡೋಣ ಮುಂದೆ.
ನಂತರ ಬಿವಿ ನಾಯಕ್ ಬೆಂಬಲಿಗರು ಅಸಮಾಧಾನ ವ್ಯಕ್ತಪಡಿಸಿ ಬಿಜೆಪಿ ಟಿಕೆಟ್ ನೀಡುವಲ್ಲಿ ಪಕ್ಷದ ವರಿಷ್ಠರು ಎಡವಿದ್ದಾರೆ. ಟಿಕೆಟ್ ನೀಡುತ್ತೇವೆ ಎಂದು ಕರೆದು ಎಲ್ಲ ರೀತಿಯ ಸಮೀಕ್ಷೆ ನಡೆಸಿದರೂ ಕೂಡ ನಮ್ಮ ನಾಯಕರು ಮುಂಚೂಣಿಯಲ್ಲಿದ್ದರು. ಬಿಜೆಪಿ ಟಿಕೆಟ್ ಕೊಡದೆ ಮೋಸ ಮಾಡುವುದು ಕಾರ್ಯಕರ್ತರಿಗೆ ನೋವಾಗಿದೆ ಎಂದರು.
ಅವ್ಯಾವ ಕಾಣದ ಕೈಗಳು ಟಿಕೆಟ್ ಕಟ್ ಮಾಡೋಕ್ಕೆ ಯಾರು ನೇರ ಹೊಣೆ ಹೊತ್ತಾರೆ? ಇವತ್ತು ಅವ್ರಿಗೆ ಟಿಕೆಟ್ ಅವ್ರೇನು ಬಯಸಿದ್ದಿಲ್ಲ. ಅವ್ರನ್ನ ಕರೆಸಿ ನೀವೇ ಸ್ಪರ್ಧಿಸ್ಬೇಕಂತೇಳಿ ಅವ್ರಿಗೆ ಪತ್ರಿಕಾಗೋಷ್ಠಿ ನಡೆಸಿ ನೀವು ಅಂತೇಳಿ ಧೈರ್ಯ ತುಂಬಿ ಕಳಿಸ್ತಾರೆ. ಆದರೂ ಅವ್ರು ಎಲ್ಲಿಗೂ ನಾನು ಆಕಾಂಕ್ಷೆ ಅಂತ ಹೇಳಿಲ್ಲ. ಇವತ್ತು ಏಕಮಸ್ತಾಗಿ ರಾತ್ರೋರಾತ್ರಿ ಕ್ಯಾಂಡಿಡೇಟ್ ಪೆಂಡಿಂಗ್ ಇಟ್ಟು ಘೋಷಣೆ ಮಾಡಿ ಇವತ್ತೆಲ್ಲ ಕಾರ್ಯಕರ್ತರಿಗೆ ನೋವಾಗಿದೆ. ಆ ಕಾರ್ಯಕರ್ತರ ನೋವಿಗೆ ಆ ಸ್ಪಂದಿಸಂತ ಕೆಲಸ ಹೈಕಮಾಂಡ್ ಮಾಡ್ಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ಈ ನಿಮ್ಮ ನಾಯಕರು ಏನು ಪಕ್ಷೇತರವಾಗಿ ನಿಲ್ತೀನಪ್ಪ ಅಂತಂದರೆ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ?
ಇಲ್ಲ ಇಲ್ಲ, ನಾವು ಪಕ್ಷೇತರವಾಗಿ ನಿಂದಿರ್ಬೇಕು ಅಂತದ್ದು ಯಾವುದಿಲ್ಲ. ನಮ್ಮ ನಾಯಕರು ಸೌಮ್ಯ ಸ್ವಭಾವದವರು, ಸರಳ ಸಜ್ಜನಿಕೆ ವ್ಯಕ್ತಿ, ಅವ್ರದ್ದೇ ಆದಂಥ ಹೃದಯ ಸಾಮ್ರಾಟ ಹೊಂದಿದಂಥ ವ್ಯಕ್ತಿತ್ವ ಅವರು. ಇವತ್ತು ಅವ್ರ ಬಗ್ಗೆ ಲಕ್ಷಾಂತರ ಕಾರ್ಯಕರ್ತರು ನಾಡಿ ಮಿಡಿತಾ ಅವ್ರ ಪರವಾಗಿ ಅಂಥವು ಯಾವ ನಿರ್ಧಾರ ಅವರು ಮಾಡೋದಿಲ್ಲ ಅಂತ ನಮ್ಗೆ ವಿಶ್ವಾಸ ಅದ. ಬಟ್ ಹೈಕಮಾಂಡ್ ಯಾವ ರೀತಿ ಮೋಸ ಮಾಡ್ತದೆ, ಎಲ್ಲಿವರೆಗೆ ಸಹಿಸ್ಕೋಬೇಕು ಇದನ್ನ? ನಿರಂತರ ಮಾನವಲ್ಲಿ ಪಕ್ಷ ಬಲಿಷ್ಠ ಇದ್ರೂ ಸಹ ಇದು ಕಾಣದ ಕೈಗಳು ಯಾವುವು ಇದರಿಂದ? ಇವೆಲ್ಲ ಅಷ್ಟು ಕಾರ್ಯಕರ್ತರಿಗೆ ತಿಳಿಪಡಿಸೋ ಕೆಲಸ ಹೈಕಮಾಂಡ್ ಮಾಡಬೇಕು.